ನಮಸ್ಕಾರ. ಇನ್ನೇನು ಈಗ ನಾಳೆ ಬುದ್ಧ ಪೌರ್ಣಿಮೆ ಸ್ಟಾರ್ಟ್ ಆಗುತ್ತೆ. ಕೆಲವರೆಲ್ಲ ಜಪ ಮಾಡುವಂತಹ ವ್ಯಕ್ತಿಗಳು ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮೇಡಮ್, ನೀವು ಜಪ ಮಾಡಬೇಕಾದ್ರೆ ತಲೆ ಕೂದಲನ್ನು ಬಿಟ್ಕೊಂಡೇ ಯಾಕೆ ಜಪ ಮಾಡ್ತೀರಾ, ಯಾಕೆ ತಲೆ ಕೂದಲು ಕಟ್ಟಬಾರ್ದಾ, ಇದ್ರ ಸೀಕ್ರೆಟ್ ಏನಿದೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನನಗೆ ಯಾರೋ ಒಬ್ಬರು ತುಂಬ ಹತ್ತಿರವಾಗಿರ್ತಕ್ಕಂಥ ಒಬ್ಬ ಗುರುಗಳು ನನಗಿದನ್ನು ಹೇಳ್ಕೊಟ್ಟಿದ್ದು. ಏನು ಅಂದರೆ, ಈಗ ನೋಡಿ, ಈ ಥರದ ಒಂದು ಜಪಮಾಲೆಗಳಿರುತ್ತಲ್ಲ, ಅದು ರುದ್ರಾಕ್ಷಿದಾದರೂ ಆಗಿರ್ಬೋದು, ಕಮಲಮಣಿ ಆಗಿರ್ಬೋದು, ತುಳಸಿ ಮಣಿ ಆಗಿರ್ಬೋದು. ಆದಷ್ಟು ಕೆಲವು ಸಂದರ್ಭದಲ್ಲಿ ಹಳೆಯ ಕಾಲದ ಜನರೆಲ್ಲರೂ ಕೂಡ ಈ ಒಂದು ಸಹಸ್ರಾರ ಚಕ್ರಕ್ಕೆ ಕರೆಕ್ಟಾಗಿ ತುರುಬನ್ನು ಕಟ್ಕೊಂಡು ಅದಕ್ಕೆ ಈ ರೀತಿಯಾಗಿರ್ತಕ್ಕಂತಹ ರುದ್ರಾಕ್ಷಿ ಮಣಿ, ಕಮಲದ ಮಣಿನೆಲ್ಲ ಆ ತುರುಬಿಗೆ ಕಟ್ಕೊಳ್ತಾ ಇದ್ರು. ನಾವು ಇವಾಗೆಲ್ಲ ರಿಬ್ಬನ್ ಆ ಥರದ್ದೆಲ್ಲ ಹಾಕ್ಕೊತೀವಿ. ಆ ರುದ್ರಾಕ್ಷಿನ ಕಟ್ಕೊಂಡಿದ್ದಾದಮೇಲೆ ಜಪ ಮಾಡಬೇಕಾದ್ರೆ ಈ ಒಂದು ಸಹಸ್ರಾರ ಚಕ್ರದಿಂದ ಸೀದಾ ನಮ್ಮ ಕಾಲಿನ ತುದಿಯವರೆಗೂ ಕೂಡ ಮತ್ತು ಪ್ರಭಾವಳಿನಲ್ಲೂ ಕೂಡ ನಮ್ಮ ಒಂದು ಏಳು ಚಕ್ರಗಳು ಏನಿರುತ್ತೋ ಅಲ್ಲೂ ಕೂಡ ಎನರ್ಜಿ ಎಲ್ಲ ಚೆನ್ನಾಗಿ ಪಾಸ್ ಆಗ್ತಿತ್ತು ಅಂಥೇಳಿ. ಈಗ ನಾವು ಯಾವುದಾದ್ರೂ ಕಬ್ಬಿಣದ ಕ್ಲಿಪ್ ಹಾಕ್ಕೊಳ್ಳೋ ಅಂಥದ್ದು ಮತ್ತು ಈ ಥರ ಪ್ಲಾಸ್ಟಿಕ್ಕಿನ ಕ್ಲಿಪ್ ಹಾಕ್ಕೊಂಡು ನಾವು ಧ್ಯಾನ ಮಾಡೋದ್ರಿಂದ, ಜಪತಪ ಮಾಡೋದ್ರಿಂದ ಆ ಎನರ್ಜಿ ನೀಟಾಗಿ ಪಾಸ್ ಆಗಲ್ಲ, ಅಲ್ಲಲ್ಲೇ ಸ್ಟ್ರಕ್ ಆಗುತ್ತೆ ಅಂಥೇಳಿ. ನಾನಾದ್ರೂ ಕೂಡ ಅಷ್ಟೇ ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದು ಆದಮೇಲೆ ನಾನು ಮಾಮೂಲಿ ನನ್ನ ನನ್ನ ನಿತ್ಯ ಕರ್ಮ ಏನಿದೆಯೋ ಜಪ ಮಾಡೋ ಅಂಥದ್ದು, ನನಗೇನು ಸೀಕ್ರೆಟಾಗಿ ದೀಕ್ಷೆ ಮುಖಾಂತರವಾಗಿ ಕೆಲವುದೆಲ್ಲ ಮಂತ್ರಗಳನ್ನ ಕೊಟ್ಟಿರ್ತಾರಲ್ಲ, ಅದನ್ನು ನಾನು ಹೇಳ್ಕೊತಾ ಇರ್ತೀನಿ. ಮತ್ತು ಅದ್ರ ಜೊತೆಯಲ್ಲಿ ಯಾವಾಗಲೇ ಏನೇ ಒಂದು ಧ್ಯಾನ ಮಾಡಬೇಕು ಅಂತ ಅನ್ಸಿದ್ರು ನಾನು ಆ್ಯಕ್ಚುಲಿ ಕೂದಲು ಬಿಟ್ಕೊಂಡೇ ಧ್ಯಾನ ಮಾಡೋದು. ಆ ಎನರ್ಜಿ ಎಲ್ಲ ಪಾಸಾಗಿ ನಮಗೆ ನಾವು ಅಬ್ಸರ್ವ್ ಮಾಡ್ಬೋದು. ಅದನ್ನು ನೀಟಾಗಿ ಕಾನ್ಸಂಟ್ರೇಷನಿಂದ ಅಬ್ಸರ್ವ್ ಮಾಡಿದ್ರೆ ಎನರ್ಜಿ ಹೇಗೆ ಪಾಸ್ ಆಗ್ತಿದೆ ಅಂತೇಳಿ ಗೊತ್ತಾಗುತ್ತೆ. ಅಕಸ್ಮಾತ್ ನಾವು ಕೂದಲನ್ನ ನೀಟಾಗಿ ಕಟ್ಕೊಂಡೇ ಮಾಡಬೇಕು ಅಂದರೆ ಈ ಥರದ ಮಣಿಗಳನ್ನೆಲ್ಲ ಹಾಕೊಂಡು ಮಾಡಿದ್ರೆ ಒಳ್ಳೆಯದು. ಇದ್ರ ಜೊತೆಯಲ್ಲಿ ಬಟ್ಟೆಯ ರಿಬ್ಬನ್ ಇರುತ್ತಲ್ಲ, ಅದನ್ನು ತೆಳುವಾಗಿ ಹಾಕಿಕೊಂಡು ಬೇಕಾದ್ರೂ ನಾವು ಜಪತಪಗಳನ್ನ ಮಾಡ್ಬೋದು, ಧ್ಯಾನನೂ ಕೂಡ ಮಾಡ್ಬೋದು. ಕೆಲವು ಟೈಮಲ್ಲೆಲ್ಲ ಇವಾಗ ನಮ್ಮದು ಎನರ್ಜಿ ಚೆನ್ನಾಗಿರೋದಿಲ್ಲ, ಏನೋ ಒಂದು ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೆಗೆಟಿವ್ ಎನರ್ಜಿ ಕೂತ್ಕೊಂಡಿರುತ್ತೆ, ನಾ ನಮ್ಮ ಸುತ್ತ ನೆಗೆಟಿವ್ ಎನರ್ಜಿ ಓಡಾಡ್ತಿರುತ್ತೆ, ಅಥವಾ ನಮಗೇನಾದ್ರೂ ವೀಕ್ ಮೈಂಡೆಡ್ ವೀಕ್ ಮೈಂಡ್ ಆಗಿರುತ್ತೆ, ವೀಕ್ ಮೈಂಡೆಡ್ ಪರ್ಸನ್ ಏನಾದ್ರು ಇರ್ತಾರೆ, ಅಂಥವ್ರು ಇವಾಗ ಕೂದಲನ್ನೆಲ್ಲ ಬಿಟ್ಕೊಂಡು ಓಡಾಡೋದ್ರಿಂದ ಗಾಳಿ ಸೋಂಕು ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ನಮ್ಮಲ್ಲಿ ಏನು ಅಂದರೆ ಫಸ್ಟು ಎಲ್ಲ ಚೆನ್ನಾಗೆಲ್ಲ ಎನರ್ಜಿ ತೊಗೊಂಡು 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 ನಾವು ಜಪತಪ ಮಾಡಬೇಕಾದ್ರೆ ಕೂದಲು ಬಿಟ್ಕೊಂಡೇ ಈ ಜಪ ಜಪತಪಗಳನ್ನು ಮಾಡೋದು. ಈಗ ಬೇರೊಬ್ಬರು ಇದು ಏ ಇಲ್ಲ ಇದು ಸರಿ ಇಲ್ಲ, ಹೀಗೆ ಮಾಡಬಾರ್ದು, ಮತ್ತು ಏನದು ನಾಟ್ ಹಾಕೋಬೇಕು, ಜಡೆ ಕಟ್ಕೋಬೇಕು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಒಟ್ಟು ನನ್ನ ಪ್ರಕಾರವಾಗಿ ಮತ್ತು ನಮ್ಮ ಗುರುಗಳು ಹೇಳಿದ್ದನ್ನ ನಾವು ಫಾಲೋ ಮಾಡಿದ್ದೀವಿ, ಅದೇ ಪ್ರಕಾರವಾಗಿ ನಮಗೆ ಚೆನ್ನಾಗಿ ಅನಿಸಿದೆ. ಹಾಗಾಗಿ ನಾವು ಕೂದಲು ಬಿಟ್ಕೊಂಡೇ ನಾವು ಜಪತಪ ಧ್ಯಾನ ಮಾಡುವಂಥದ್ದನ್ನು ಮಾಡ್ತೀವಿ. ಮತ್ತು ದೇವಸ್ಥಾನಗಳಲ್ಲೂ ಕೂಡ ಹೋದಾಗ ನಾವು ನಾಗ ಜಡೆಯನ್ನು ಹಾಕ್ಕೊಂಡು ಮಾಡಿದ್ರೆ ಒಂದು ನಾಗನೇ ನಮ್ಮ ಜೊತೆಯಲ್ಲೇ ಇದ್ದು ಅಲ್ಲಿನ ಒಂದು ಎನರ್ಜಿ ಪಾಸಾಗಿ ದೇವಸ್ಥಾನದ್ದು ಅದು ಕೂಡ ನಮಗೆ ಚೆನ್ನಾಗಾಗುತ್ತೆ ಅನ್ನುವಂಥ ಒಂದು ವಾಡಿಕೆಯೂ ಕೂಡ ಇದೆ, ನಂಬಿಕೆಯೂ ಕೂಡ ಇದೆ. ಇದ್ರ ಜೊತೆಯಲ್ಲಿ ಇನ್ನೊಂದೇನಪ್ಪ ಅಂದರೆ ವೀಳ್ಯದೆಲೆ ಇರುತ್ತಲ್ಲ, ಆ ವೀಳ್ಯದೆಲೆ ಮೇಲೆ ಓಂ ಅಥವಾ ಶ್ರೀಂ ಅಥವಾ ತ್ರಿಶೂಲ ಚಿತ್ರವನ್ನು ಗಂಧದಿಂದ ಬರೆದು ನಾವು ಶಿವಮುದ್ರೆಯನ್ನು ಇಟ್ಕೊತೀವಲ್ಲ, ಆ ರೀತಿ ಇಟ್ಕೊಂಡು ಅದ್ರ ಅದ್ರ ಮೇಲೆ ನಮ್ಮ ಅಂಗೈ ಮೇಲೆ ಇಟ್ಕೊಂಡು ನಾವು ಓಂಕಾರವನ್ನು ಹೇಳೋದ್ರಿಂದನೂ ಕೂಡ ಎಲ್ಲ ಮಂತ್ರಗಳಿಗಿಂತ ನಾವು ಓಂಕಾರವನ್ನು ಪಠನೆ ಮಾಡೋದ್ರಿಂದನೂ ಕೂಡ ತುಂಬ ಒಳ್ಳೆಯ ಎನರ್ಜಿನೂ ಕೂಡ ಪಾಸಾಗುತ್ತೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಈಗ ನೋಡಿ, ಬುದ್ಧ ಪೌರ್ಣಿಮೆ ಇದೆಯಲ್ಲ, ಬುದ್ಧ ಪೌರ್ಣಿಮೆ ದಿವಸ ನಾವು ಅದು ಪೌರ್ಣಿಮೆ ಮುಗಿ.